ಸ್ತ್ರೀ ಶಕ್ತಿ ಭವನ ಯಾರ ಸ್ವತ್ತು ಅಲ್ಲ, ಅದು ಸರ್ಕಾರದ ಅಸ್ತಿತ್ವಕ್ಕೆ ವಿರೂಪಾಕ್ಷಪ್ಪ. ಗಣೇಶೋತ್ಸವ ದೇಶದಾದ್ಯಂತ ಸಂಭ್ರಮದಿಂದ ನಡೆಯುತ್ತಿದೆ. ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸಹಕಾರ ನೀಡುವುದು ಎಲ್ಲರ ಕರ್ತವ್ಯ. ಇಂತಹ ಸಂದರ್ಭದಲ್ಲಿ ಗಣಪತಿ ಭಕ್ತರಿಗೆ ಸ್ತ್ರೀಶಕ್ತಿ ಭವನದ ಮುಂದೆ ಊಟದ ವ್ಯವಸ್ಥೆ ಮಾಡಲು ಅವಕಾಶ ನೀಡದ ಒಕ್ಕೂಟದ ಅಧ್ಯಕ್ಷೆ ಶ್ರೀದೇವಿ ಅವರ ದುರ್ವರ್ತನೆ ಹಾಗೂ ದುರಹಂಕಾರ ಸರಿಯಲ್ಲ ಎಂದು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಅಸಮಾಧಾನ ವ್ಯಕ್ತಪಡಿಸಿದರು. ಹೌದು, ಈ ಕುರಿತು ಮಾಧ್ಯಮ ಜೊತೆ ಮಾತನಾಡಿದ ಅವರು, ಶಾಸಕ ಹಂಪನಗೌಡ ಬಾರ್ದಲಿ ಹೇಳಿದರೆ ಇವೆಲ್ಲವೂ ಇಲ್ಲವೇ ಪಂಪನಗೌಡ ಬಾರ್ದಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಮಾತ್ರ ಸ್ತ್ರೀಶಕ್ತಿ ಭವನ ನೀಡಲಾಗುತ್ತದೆ ಎನ್ನುವ ಬಗ್ಗೆ ಹೇಳಿದ್ದೇನೆ. ಸ್ತ್ರೀಶಕ್ತಿ ಭವನ ಯಾರ ಸ್ವತ್ತು ಅಲ್ಲ, ಸರ್ಕಾರದ ಭವನ. ತಾಲೂಕಾ ಪಂಚಾಯಿತಿಗೆ ಸಂಬಂಧಿಸಿದಂತೆ ತಹಸೀಲ್ದಾರರು, ಡಿವೈಎಸ್ಪಿ, ತಾಲೂಕಾ ಪಂಚಾಯಿತಿ ಇಒ, ಪೌರಾಯುಕ್ತರು ಅಲ್ಲಿಗೆ ಹೋಗಿದ್ದು ಸರಿಯಲ್ಲ. ತಹಸೀಲ್ದಾರರ ಕಚೇರಿಗೆ ಆಯ್ಕೆಯನ್ನ ಕರೆಯಿಸಿ ಮಾತನಾಡಬೇಕಿತ್ತು ಎಂದು ಹೇಳಿದರು. ವೆಂಕಟೇಶ್ ನಾಯಕ್, NKS TV4.
Sindhanur ಜನತೆಗೆ ಮತ್ತು ನಾಗರಿಕರಿಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮೊನ್ನೆ ರಾತ್ರಿ ದಿವಸ ಶ್ರೀಶಕ್ತಿ ಭವನದಲ್ಲಿ ಒಂದು ಸಣ್ಣ ಘಟನೆ ನಡೀತು ಅಂತೇಳಿ ನನಗೆ ತಿಳಿದು ಬಂತು. ನಾನು ಈ ತಹಸೀಲ್ದಾರ್ ಆಗಿರ್ಬೋದು, ನಗರಸಭೆ ಕಮಿಷನರ್ ಆಗಿರ್ಬೋದು, DSP ಆಗಿರ್ಬೋದು, ಅವರಲ್ಲಿ ಓದಿದ್ದೇ ಸರಿಯಲ್ಲ ಅಂತ ನಾನು ಅವರು ತಾವಿದ್ದಲ್ಲಿಗೆ ಕರೆಸಿ ಮಾತಾಡ್ಬೋದಾಗಿತ್ತೇನೋ ಅಂತ ನನಗೆ ಅನಿಸ್ತದೆ. ಆ ದುರ್ವರ್ತನೆ, ಆ ದುರಹಂಕಾರ ನೋಡಿದಾಗ ಇದು ಹಂಪನಗೌಡರ ಪಾಠಶಾಲೆಯಿಂದ ಬಂದಿದೆ ಏನಂತ ನನಗೆ ಅನಿಸ್ತಾ ಇದೆ. ನಾನು ಹಂಪನಗೌಡರನ್ನ ಒಂದು ಪ್ರಶ್ನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಎಂಥವ್ರ ಕೈಯಲ್ಲಿ ಅಧಿಕಾರ ಕೊಡಬೇಕು ಅನ್ನೋದು ಹಂಪನಗೌಡರಿಗೆ ಗೊತ್ತಿಲ್ಲ ಅಂತ ಪ್ರಶ್ನೆ ಅಲ್ಲ. ಇವತ್ತು ಇಂಥ ಒಂದು ಇಡೀ ದೇಶದಲ್ಲಿ ನಡೆಯುವಂಥ ಒಂದು ಧಾರ್ಮಿಕ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಹಕರಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅಂಥ ಸಂದರ್ಭದಲ್ಲಿ ಈ ರೀತಿ ಅಸಹಕಾರದ ವರ್ತನೆ ಎಷ್ಟು ಸರಿ ಅನ್ನುವಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ಹಂಪನಗೌಡರು ಸುಧಾರಿಸ್ಕೊಳ್ಳೋದು ಒಳ್ಳೆಯದೇನೋ ಅಂತ ನನಗೆ ಅನಿಸ್ತದೆ. ಗೌರವ ಅನ್ನೋದು ಎಲ್ಲರಿಗೂ ಅಷ್ಟೇ. ಅಥವಾ ಹಂಪನಗೌಡರು ಏನಾದರೂ ಅದನ್ನು ಸ್ತ್ರೀಶಕ್ತಿ ಭವನನ ದಾರಿ ಹರಿದು ಬಿಟ್ಟಾರೇನೋ ಅಂತ ನನಗೆ ಅನಿಸ್ತದೆ. ಹಾಗಾಗಿ ಹಂಪನಗೌಡರೇ ಇದನ್ನು ಸರಿಪಡಿಸಬೇಕಾಗಿತ್ತು. ಯಾಕೆ ಸರಿಪಡಿಸಿಲ್ಲ ಅಂತ ನನಗೆ ಗೊತ್ತಿಲ್ಲ. ತಹಸೀಲ್ದಾರು, DSP ತಮ್ಮ ಸ್ಥಾನದ ಗೌರವವನ್ನು ಮರೆತು ಆಕೆ ಜೊತೆ ಮಾತಾಡೋಕೆ ಹೋದದ್ದೇ ಸರಿಯಲ್ಲ ಅಂತ ನನಗೆ ಅನಿಸ್ತಾ ಇದೆ ಈಗ. ಹಾಗಾಗಿ ಹಂಪನಗೌಡರು ಇದನ್ನು ಹೆಂಗೆ ಸರಿ ಮಾಡ್ತಾರೆ, ಸರಿ ಮಾಡಿದ್ರೆ ಒಳ್ಳೆಯದು ಅಂತ ನನಗೆ ಅನಿಸ್ತದೆ. ಅಷ್ಟೇ ನಾನು ಬಿಟ್ಬಿಡ್ತೀನಿ, ಸಾಕಷ್ಟೇ.
2 ತಾಸು ಸರ್.